ಸಾಟಿ ಇಲ್ಲ, ಸಾಟಿ ಇಲ್ಲ MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
Kalyana Karnataka ಭಾಗದಲ್ಲಿ ಮಳೆ ಪ್ರವಾಹ ಪರಿಸ್ಥಿತಿಯನ್ನೇ ಸೃಷ್ಟಿಸಿತ್ತು. ಈಗ ಪ್ರವಾಹ ತಗ್ಗಿದೆ, ಆದ್ರೆ ಸಂಕಷ್ಟ ತಗ್ತಾ ಇಲ್ಲ. ಎಲ್ಲ ನೋಡಿದ್ರೂ ಜಲರಾಶಿ, ಬೆಳೆಗಳು ಜಲಾವೃತವಾಗಿದೆ, ರೈತರು ಕಣ್ಣೀರಾಗಿದ್ದಾರೆ. ಈ ಕುರಿತ ರಿಪೋರ್ಟ್ ಬನ್ನಿ ನೋಡೋಣ.
ಈರುಳ್ಳಿ ಬೆಲೆ ದಿಢೀರ್ನ ಪಾತಾಳಕ್ಕೆ ಕುಸಿದಿರೋ ಮತ್ತಷ್ಟು ಗಾಯದ ಮೇಲೆ ಬರೆ ಎಳೆದಂತಹ ಸ್ಥಿತಿ.
ಭೀಮಾ ನದಿ ಪ್ರವಾಹ ತಗ್ಗಿದ್ರು ಸಹಿತ ರೈತರ ಸಮಸ್ಯೆಗಳು ಒಂದಲ್ಲ ಎರಡಲ್ಲ, ಇನ್ನೂ ಕೂಡ ಹೆಚ್ಚಾಗ್ತಾ ಹೋಗ್ತಿರುವಂಥದ್ದು.
ಗುರುತು ಸಿಗದಷ್ಟು ಕೆಸರು ಮುದ್ದೆಯಾಗಿರೋ ಭತ್ತ, ಜಲ ಸಮಾಧಿಯಾಗಿರೋ ಎಲೆಕೋಸು, ನೀರಲ್ಲೇ ತೇಲುತ್ತಿರೋ ಹತ್ತಿ, ವಿದ್ಯುತ್ ಕಂಬಗಳು ನೆಲಕ್ಕೊರಳಿವೆ, ಈರುಳ್ಳಿಯೂ ಹಾಳಾಗಿದೆ. ನಿರಂತರ ಮಳೆಗೆ ರೈತರ ಬದುಕೆ ಬೀದಿಗೆ ಬಿದ್ದಿದೆ. ಮಳೆ ನಿಂತರೂ ನಿಲ್ಲದ ಸಂಕಷ್ಟ. ಸಿಡಿಲು ಬಡಿದು ವ್ಯಕ್ತಿ ದುರ್ಮರಣ. ರಾಜ್ಯದ ಉದ್ದಗಲಕ್ಕೂ ಈ ಬಾರಿ ಉತ್ತಮ ಮಳೆಯಾಗಿದೆ. ಅದರಲ್ಲೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿವೃಷ್ಟಿಯಾಗಿದ್ದು ರೈತರ ಬೆಳೆಗಳೆಲ್ಲ ನೀರು ಪಾಲಾಗಿವೆ. ಮಳೆ ನಿಂತ ಬಳಿಕ ಬರೀ ಸಂಕಷ್ಟ ದೃಶ್ಯಗಳೇ ಕಾಣ್ತಿವೆ. ಇದರ ನಡುವೆ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ ಅನಡ್ಕ ಗ್ರಾಮದಲ್ಲಿ ಸಿಡಿಲು ಬಡಿದು ವಾಮನ ಅನ್ನೋ 40 ವರ್ಷದ ವ್ಯಕ್ತಿ ಉಸಿರು ಚೆಲ್ಲಿದ್ದಾರೆ. ಮನೆಯಲ್ಲಿ ಕುಳಿತಿರುವಾಗಲೇ ಸಿಡಿಲು ಬಡಿದು ಆಘಾತದಿಂದ ಪ್ರಾಣ ಬಿಟ್ಟಿದ್ದಾರೆ. ಯಾದಗಿರಿಯಲ್ಲಿ ಸದ್ಯ ಭೀಮಾ ಪ್ರವಾಹ ತಗ್ಗಿದೆ. ಆದರೆ ನದಿ ತೀರದಲ್ಲಿದ್ದ ಗದ್ದೆಗಳೆಲ್ಲ ಸಂಪೂರ್ಣ ನಾಶವಾಗಿವೆ. ಎಲ್ಲಿ ನೋಡಿದ್ರೂ ಬರೀ ಕೆಸರು ಕಾಣ್ತಿದೆ. ನೂರಾರು ವಿದ್ಯುತ್ ಕಂಬಗಳು ಧರೆಗುರುಳಿದ್ದು ಲಕ್ಷಾಂತರ ಮೌಲ್ಯದ ಪಂಪ್ಸೆಟ್ಗಳು ಹಾಳಾಗಿವೆ. ಭೀಮಾ ತೀರದ ಉದ್ದಕ್ಕೂ 400 ವಿದ್ಯುತ್ ಕಂಬ, 200 ಟ್ರಾನ್ಸ್ಫಾರ್ಮರ್ ಹಾಳಾಗಿದ್ದು ಮುಸ್ಟೂರು ಗ್ರಾಮವೊಂದರಲ್ಲೇ 12 ಟಿಸಿಗಳು ಹಾಳಾಗಿವೆ.
ಯಾದಗಿರಿ ತಾಲೂಕಿನ ಮುಷ್ಟೂರು ಗ್ರಾಮದ ಹೊರಭಾಗದಲ್ಲಿರುವಂಥ ಭೀಮಾ ನದಿ ತೀರದಲ್ಲಿದ್ದೀನಿ. ಭೀಮಾ ನದಿ ತೀರದ ಕೆಲ ದೃಶ್ಯಗಳು ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಭೀಮಾ ನದಿಗೆ ಪ್ರವಾಹಕ್ಕೆ ಸಾಕಷ್ಟು ಅವಾಂತರಗಳು ಸಹಿತ ಸೃಷ್ಟಿಯಾಗಿದ್ದು, ವಿಶೇಷವಾಗಿ ಈ ಒಂದು ಭೀಮಾ ನದಿ ತೀರದಲ್ಲಿರುವಂಥ ನೂರಾರು ವಿದ್ಯುತ್ ಕಂಬಗಳು ಕಂಪ್ಲೀಟ್ ಆಗಿ ನೆಲಸಮ ಕೂಡ ಆಗಿರುವಂಥದ್ದು.
ಬಾಗಲಕೋಟೆ ಹೊರವಲಯದ ಜಮೀನಿನಲ್ಲಿ ಬಸಪ್ಪ ಯಳಗುತ್ತಿ ಅನ್ನೋ ರೈತ 20 ಎಕರೆಯಲ್ಲಿ ಈರುಳ್ಳಿ ಬೆಳೆದಿದ್ದ. ಒಂದ್ ಕಡೆ ಮಳೆಯಿಂದ ಬೆಳೆಯ ಕ್ವಾಲಿಟಿ ಹಾಳಾದ್ರೆ ಮತ್ತೊಂದ್ ಕಡೆ ಬೆಲೆಯೂ ಕುಸಿದಿದೆ. ಹೀಗಾಗಿ ತಾನೇ ಬೆಳೆದಿದ್ದ ಬೆಳೆಯನ್ನ ರೈತ ಮಣ್ಣು ಪಾಲು ಮಾಡಿದ್ದಾನೆ.
ಈರುಳ್ಳಿ ಬೆಲೆ ದಿಢೀರ್ನ ಪಾತಾಳಕ್ಕೆ ಕುಸಿದಿರ ಮತ್ತಷ್ಟು ಗಾಯದ ಮೇಲೆ ಬರೆ ಎಳೆದಂತಹ ಸ್ಥಿತಿ. ಇದಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಯಾವುದೇ ರೀತಿ ಲಾಭ ಸಿಗದ ಹಿನ್ನೆಲೆಯಲ್ಲಿ ನೊಂದಂತಹ ರೈತರು ತಾವು ಏನು ಮಗುವಿನಂತೆ ಸಾಕಿ ಸಲುಹಿ ಬಿತ್ತಿ ಬೆಳೆದಂತಹ ಈರುಳ್ಳಿಯನ್ನ ತಾವೇ ಈಗಾಗಲೇ ಮಣ್ಣಲ್ಲಿ ಮಣ್ಣು ಮಾಡುತ್ತಿರುವಂತಹ ದೃಶ್ಯ ಇಲ್ಲಿ ನಾವು ತೋರಿಸ್ತಾ ಇದ್ವಿ.
ರಾಯಚೂರು ಜಿಲ್ಲೆಯಲ್ಲಿ ಹತ್ತಿ, ಭತ್ತ ಸೇರಿದಂತೆ 20,000ಕ್ಕೂ ಹೆಚ್ಚು ಹೆಕ್ಟೇರ್ನಲ್ಲಿನ ಬೆಳೆ ಹಾಳಾಗಿದ್ದು, ಅಧಿಕಾರಿಗಳು ಬೆಳೆ ಹಾನಿಯ ಸಮೀಕ್ಷೆ ಮುಂದುವರೆಸಿದ್ದಾರೆ. ಇಲ್ನೋಡಿ, ಹೂಕೋಸು, ಎಲೆಕೋಸು ಸೇರಿದಂತೆ ತರಕಾರಿ ಬೆಳೆಗಳು ಜಲಸಮಾಧಿಯಾಗಿರೋದನ್ನ. ಬೆಂಗಳೂರು ಮಾರ್ಕೆಟ್ ನಂಬಿಕೊಂಡು ಕೋಲಾರದ ರೈತರು ತರಕಾರಿ ಬೆಳೆದಿದ್ರು. ಆದರೆ ಕೋಲಾರ ತಾಲೂಕು ಅಬ್ಬಣ್ಣಿ ಗ್ರಾಮದ ಚಿಕ್ಕ ಕೆರೆಕಟ್ಟೆ ಒಡೆದ ಪರಿಣಾಮ ಹತ್ತಾರು ಎಕರೆಯಲ್ಲಿನ ಬೆಳೆಗಳು ನೀರು ಪಾಲಾಗಿವೆ.
4 ಲಕ್ಷ ಖರ್ಚು ಮಾಡಿದೆವು. ಒಂದು ಎಕರೆಗೆ ಹೆಂಗಿಲ್ಲ ಅಂದರೂ 5 ಲಕ್ಷದಿಂದ 3 ಲಕ್ಷವರೆಗೂ ಖರ್ಚು ಬರುತ್ತೆ ಸರ್. ಅಂದ ಸಡನ್ನಾಗಿ ಮಳೆ ಬಂದ್ಬಿಡ್ತು.
ಸಡನ್ನಾಗಿ ಮಳೆ ಬಂದ್ಬಿಡ್ತಾ?
ಆ ದಿವಸದಿಂದ ಬೆಳೆ ಎಲ್ಲ ಕೊಳೆತೋಗಿದೆ. 10 ದಿನ ಒಳಗಾಗಿ ಕಟಾವು ಮಾಡಬೇಕಾಗಿತ್ತು.
ಈ ಬಾರಿ ಭೀಮಾ ಪ್ರವಾಹದಿಂದ ಕಲಬುರಗಿ ಜಿಲ್ಲೆಯಲ್ಲಿ ಹೆಚ್ಚು ಹಾನಿಯಾಗಿದ್ದು, 5,000 ಕೋಟಿ ವಿಶೇಷ ಪ್ಯಾಕೇಜ್ಗೆ ಆಗ್ರಹಿಸಿ ವಿವಿಧ ಸಂಘಟನೆಗಳು ನಾಳೆ ಕಲಬುರಗಿ ಬಂದ್ಗೆ ಕರೆ ನೀಡಿವೆ. ಮಳೆ ನಡುವೆ ನೀರಿಗಾಗಿ ಹಾಹಾಕಾರ. ನಿರಂತರ ಮಳೆ ನಡುವೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಯಲಿಮುನವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕುಡಿಯೋ ನೀರಿಗಾಗಿ ಜನ ಪರದಾಡ್ತಿದ್ದಾರೆ. ಗಾಂಧಿನಗರ ತೋಟ ನಿವಾಸಿಗಳು 2-3 ಕಿಲೋಮೀಟರ್ ದೂರದಿಂದ ನೀರು ಹೊತ್ತು ತರ್ತಿದ್ದಾರೆ. ಹಾಳಾಗಿರೋ ಬೋರ್ವೆಲ್ ಸರಿ ಮಾಡದಿರೋದೇ ಸಂಕಷ್ಟಕ್ಕೆ ಕಾರಣವಾಗಿದೆ.
3 ಕಿಲೋಮೀಟರ್ ಹೋಗ್ಬೇಕ್ರಿ. ಯಾರು ಬಾವಿಗಳ್ದಾಗ ನೀರು ಕೊಡಂಗಿಲ್ಲ, ಬೋರ್ದು ನೀರು ಕೊಡಂಗಿಲ್ಲ. ಈಗ ಲೈಟ್ ಇದ್ದು ರೀ 3 ತಾಸ, ಈಗ 1 ತಾಸು ಹೋಗಿದಾವ ರೀ. ಈಗ ಮತ್ತೆ ಬಂದವ್ರಿ, ಮತ್ತೆ ಈಗ ಹೋತವ್ರಿ 2 ಗಂಟೆಗೆ. ಹಾಂ, ನೀರು ಸಾಕಾಗಂಗಿಲ್ಲ ರೀ. ಟ್ಯಾಂಕರ್ದವ್ರು ಖುಲ್ಲಾ ಟ್ಯಾಂಕಿಗಳದವ್ರು, ಚಾವೆಗಳು ಕುಣ್ಸ್ಯಾರ, ಚಾವೆಕ್ಕೂ ನೀರಿಲ್ಲ, ಎತ್ಕೂ ನೀರಿಲ್ಲ ರೀ.
ರಾಜ್ಯದ ಉದ್ದಗಲಕ್ಕೂ ಮಳೆರಾಯನ ಮುನಿಸು ಕಡಿಮೆಯಾಗಿದೆ ನಿಜ. ಆದರೆ ಪ್ರವಾಹದಿಂದಾಗಿ ರೈತರ ಬದುಕು ಮಾತ್ರ ಬೀದಿಗೆ ಬಂದಿದೆ. Bureau report, TV9.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ಕ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.